ಜೈ ಶ್ರೀ ಗಣೇಶ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು kadle Kalu ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ತಿದ್ದೀವಿ. ಈ kadle Kalu ಸಾಂಬಾರು ಜೊತೆ ನಾನಿವತ್ತು ಸ್ಪೆಷಲಾಗಿ ಮೆಂತೆ ಸೊಪ್ಪನ್ನು ಹಾಕಿ kadle Kalu ಸಾಂಬಾರು ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೆಂತೆ ಸೊಪ್ಪನ್ನು ಹಾಕೋದ್ರಿಂದ kadle Kalu ಸಾಂಬಾರು ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ಮೊದಲಿಗೆ ನಾವು kadle Kalu ಸಾಂಬಾರು ಮಾಡೋದಕ್ಕೆ ಮೆಂತೆ ಸೊಪ್ಪನ್ನು ನಾವು ನೀವು ಎಷ್ಟಾದರೂ ತೊಂದರೆ ಇಲ್ಲ, ಒಂದು ಎರಡು ಕಟ್ಟಷ್ಟಾದರೂ ಮೆಂತೆ ಸೊಪ್ಪನ್ನು ಚೆನ್ನಾಗಿ ಸೋಸಿ ತೊಳ್ಕೊಂಡು ಈ ರೀತಿ ಸಣ್ಣಕ್ಕೆ ಹಚ್ಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ. ಆಮೇಲೆ ನಾವು ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾವು ಸಾಸಿವೆ ಮತ್ತು ಇಂಗು, kadle Kalu ಸಾಂಬಾರಿಗೆ ಇಂಗು ಹಾಕ ಇಂಗನ್ನು ಹಾಕಿದ್ರೆ ಅದು ಚೆನ್ನಾಗಿರುತ್ತೆ ಮತ್ತು kadle Kalu ಡೈಜೆಷನ್ ಕರೆಕ್ಟಾಗಿ ಆಗುತ್ತೆ ಅನ್ನೋ ಕಾರಣಕ್ಕೆ ಇಂಗು ಹಾಕ್ತೀವಿ. ಇಂಗು ಮತ್ತು ಈರುಳ್ಳಿನ ಹಾಕಿ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು. ಇದು ಬ್ರೌನ್ ಕಲರ್ ಬಂದಮೇಲೆ ಈರುಳ್ಳಿ, ಇದಕ್ಕೆ ನಾವು ಸಣ್ಣಗೆ ಹಚ್ಕೊಂಡಿರೋವಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಇದನ್ನು ಕೂಡ ನಾವು ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಮೆಂತ್ಯ ಸೊಪ್ಪಿಂದು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ಬೇಕು. ಈಗ ಇದು ಆಗಿದೆ. ಇದಕ್ಕೆ ನಾವು ನೆನೆಸಿಟ್ಕೊಂಡಿರುವಂಥ ಕಡಲೆಕಾಳನ್ನು ಹಾಕ್ಕೊಳ್ತಾ ಇದ್ದೀವಿ. ಕಡಲೆಕಾಳು ನೆನೆಸೋದು ಮರ್ತೋದ್ರೆ ನಮಗೆ ಒಂದು ಬಿಸಿನೀರಲ್ಲಿ ಹಾಕಿ ಒನ್ ಅವರ್ ನೆನೆಸಿದ್ರು ಕೂಡ ಕಡಲೆಕಾಳು ಬೇಗ ನೆಂದೋಗುತ್ತೆ. ಈಗ ನೆ ಇದನ್ನು ಹಾಕಿದ್ಮೇಲೆ, ಕಡಲೆಕಾಳು ಹಾಕಿದ್ಮೇಲೆ ಇದಕ್ಕೆ ನಾವು ಸಾಂಬಾರು ಪೌಡ್ರು, ಸಾಂಬಾರು ಪೌಡ್ರ್ ಅಂದರೆ ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಹಾಗೆ ಎಣ್ಣೆಲ್ಲೇ ಫ್ರೈ ಮಾಡಿ ಆಮೇಲೆ ಇದಕ್ಕೆ ನಾವು ನೀರು ಹಾಕಿ ಇದನ್ನು ಕುದಿಯೋಕೆ ಬಿಡಬೇಕಾಗತ್ತೆ. ಇದು ಖಾರ ಬೇಯಬೇಕು, ಹಾಗಾಗಿ ಅದನ್ನು ನಾವು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕಾಗತ್ತೆ. ಈಗ ನಾವು ನೆಕ್ಸ್ಟು ರುಬ್ಬೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ರುಬ್ಬೋದಕ್ಕೆ ಇಲ್ಲಿ ನಾನು ಕಾಯಿ ಇಟ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಎರಡು ಈರುಳ್ಳಿ ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ ಮತ್ತು ಶುಂಠಿ, ಇದಿಷ್ಟನ್ನು ನಾನು ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕನ್ನೋರು ಹುರ್ಗಡ್ಲೆ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಇದಿಷ್ಟೇ ಸಾಕು. ಇದಿಷ್ಟನ್ನು ನಾವೀಗ ನೈಸಿಗೆ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಇದು ರುಬ್ಕೊಂಡು ಆಗಿದೆ ನೋಡಿ. ಈಗ ಖಾರ ಕುದೀತಾ ಇದೆ. ಈ ಕುದೀತಿರೋ ಖಾರಕ್ಕೆ ಈಗ ನಾವು ರುಬ್ಕೊಂಡಿರೋವಂಥ ಇದು ಸ್ಮೆಲ್, ಹಸಿ ಸ್ಮೆಲ್ ಹೋಗಬೇಕು ಖಾರದ್ದು, ಅಲ್ಲಿವರೆಗೂ ಕುದಿಸ್ಕೊಳ್ಬೇಕಾಗತ್ತೆ ನಾವು. ಇದಾದಮೇಲೆ ನಾವು ಇದು ಕುದೀತಿರೋವಂಥ ಟೈಮಲ್ಲಿ ರುಬ್ಕೊಂಡಿರೋವಂಥ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳೋಣ. ನೀವು ರುಬ್ಕೊಂಡಿರೋ ಮಸಾಲೆಯನ್ನು ಹಾಕ್ಕೊಂಡ್ಮೇಲೆ ಇದನ್ನು ನೀವು ಸಾಂಬಾರು ಹದಕ್ಕೆ ನಿಮಗೆ ತುಂಬ ಗಟ್ಟಿ ಬೇಕಂದರೆ ಸ್ವಲ್ಪ ಗಟ್ಟಿಗೆ, ಇಲ್ಲ ಸ್ವಲ್ಪ ನೀರ್ದಂಗಾದರೂ ತೊಂದರೆ ಇಲ್ಲ. ಸಾಂಬಾರು ಅದಕ್ಕೆ ನಾವು ಜಾರನ್ನ ತೊಳೆದ್ಬಿಟ್ಟು ನೀರನ್ನು ಹಾಕ್ಕೊಂಡು ಸಾಂಬಾರನ್ನ ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಈಗ ಇದಿಷ್ಟು ಆಗಿದೆ. ಇದನ್ನು ಸ್ವಲ್ಪ ನಾವೀಗ ಕುದಿಯೋಕೆ ಬಿಡಬೇಕು. ಇಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು.
ಇದು ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಮತ್ತು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದು ಕಡಲೆಕಾಳಿಗೂ ಮೆಂತ್ಯ ಸೊಪ್ಪಿಗೂ. ಈಗ ಇದು ಸ್ವಲ್ಪ ಕುದೀತಿರೋವಂಥ ಟೈಮಲ್ಲಿ ಆಲೂಗೆಡ್ಡೆ ನಿಮಗೆ ಬೇಕನ್ನೋರು ಆಲೂಗೆಡ್ಡೆ ಹಾಕ್ಕೊಳ್ಬೋದು. ಇಲ್ಲಿ ನಾನು ಬದನೆಕಾಯಿ ಹಾಕೋತಿದ್ದೀನಿ. ಆ್ಯಕ್ಚುಲಿ ಆಲೂಗೆಡ್ಡೆ ಬದನೆಕಾಯಿ ಕಾಂಬಿನೇಷನ್ ಇದಕ್ಕೆ ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಬದನೆಕಾಯಿ ಹಾಕ್ಕೊಂಡಿದ್ದೀನಿ, ಸಣ್ಣ ಹಚ್ಕೊಂಡಿರುವಂಥ ಬದನೆಕಾಯಿ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಸಾಲ್ಟನ್ನು ಹಾಕ್ಕೊಳ್ಳೋಣ. ಇದು ಕುದೀತಿರುವಾಗಲೇ ಇದಕ್ಕೆ ನಾವು ಸಾಲ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಸಾಲ್ಟ್ ಹಾಕೊಂಡ್ಮೇಲೆ ನೀವು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ನ ಕೂಗಿಸ್ಕೊಳ್ಬೇಕು. ಎರಡು ವಿಷಲ್ ಕೂಗಿಸ್ಕೊಳ್ಬೇಕು ಇದನ್ನು ನೀವು. ಈಗ ಇದು ಎರಡು ವಿಷಲ್ ಕೂಗಾಗಿದೆ. ಇದನ್ನು ಈಗ ನಾವು ಕಡಲೆಕಾಳು ಸಾಂಬಾರು, ಮೆಂತ್ಯ ಸೊಪ್ಪನ್ನು ಹಾಕಿ ಮಾಡಿರುವಂಥ ಕಡಲೆಕಾಳು ಸಾಂಬಾರು ಈಗ ರೆಡಿಯಾಗಿದೆ ಸ್ನೇಹಿತರೆ. ಕಡಲೆಕಾಳು ಸ್ವಲ್ಪ ಅಸಿಡಿಟಿ ಅನ್ನೋ ಕಾರಣಕ್ಕೆ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಅದು ಬ್ಯಾಲೆನ್ಸ್ ಆಗುತ್ತೆ ಮತ್ತು ರುಚಿನೂ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಸಾಂಬಾರು ಇಷ್ಟು ಗಟ್ಟಿಗೆ ಚೆನ್ನಾಗಿ ಬಂದಿದೆ. ಇದನ್ನು ನೀವು ಮುದ್ದೆಗೆ ಹಾಕ್ಬೋದು, ಇಲ್ಲ ಅನ್ನಕ್ಕೆ, ಇಡ್ಲಿಗೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಇದು. ನೋಡಿ, ರುಚಿ ರುಚಿಯಾದ ಮೆಂತ್ಯ ಸೊಪ್ಪು ಹಾಕಿ ಮಾಡಿರುವಂಥ ಕಡಲೆಕಾಳು ಸಾಂಬಾರು ಈಗ ರೆಡಿಯಾಗಿದೆ ಸ್ನೇಹಿತರೆ. ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ.